ಅಣ್ಣ ಅಣ್ಣ, ಕೆಳಗೆ ಕ್ಯಾಮ್ರಾ ಡೌನ್ ಮಾಡ್ರಿ. ನೀವು ಅಲ್ಲಿ ಮುಂದೆ ಬಂದ್ರೆ ಕ್ಯಾಮ್ರಾ ಮುಂದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಶಂಕರಣ್ಣ, ಹಿಂದಕ್ಕೆ ತಗೊಳ್ರಿ ಕ್ಯಾಮ್ರಾ, ಹಿಂದಕ್ಕೆ ತಗೊಳ್ರಿ, ನಡೀತೈತಿ.
ಯಾಕೆ ಗದ್ದಲದಾಗ ಹೋದವ?
ಕೆಳಗೆ ಇಳಿಬಿಟ್ರಪ್ಪ, ನಿಮ್ ಕೆಳಗೆ ಕ್ಯಾಮ್ರಾ ಐತ್ ಮತ್ತೆ ನಂದು.
ಅಧಿಕಾರಿಗಳನ್ನ ಯಾಕೆ ಬಿಟ್ರಿಪ್ಪ
ಯಾಕೆ ಬಿಟ್ರಿಪ್ಪ?
ಯಾಕೆ ಬಿಡ್ತೀರ ಅವ್ರನ್ನ?
ನೀವು?
ಏನ್ ದೊಡ್ಡ
ನಮಗ ಒಬ್ಬ ಜಿಲ್ಲಾ
ಒಬ್ಬರು ಯಾಕೆ ಮಾಡ್ತೀರಿ ನೀವು?
ನಮ್ಮನ್ನ ಯಾಕೆ ಬಿಡ್ಲಿಲ್ಲ?
ಅಧ್ಯಕ್ಷ ಬಂದ್ರ ಮರ್ಯಾದೆ ಕೊಳ್ಳಿಲ್ಲ.
ನನಗೆ ಬಿಡಕ್ ರೆಡಿ ಇಲ್ಲ ನೀವು.
ಒಂದು ನ್ಯಾಷನಲ್
ಏನು
ಜಿಲ್ಲಾಧ್ಯಕ್ಷರು ವಿಪ್ ಕೊಡಕ್ ಹೋದ್ರೆ
ಪಾರ್ಟಿ ಜಿಲ್ಲಾಧ್ಯಕ್ಷರನ್ನ
ನೀವು ಸಸ್ಪೆಂಡ್ ಆಗ್ಬೇಕು
ಮರ್ಯಾದೆ ಕೊಳ್ಳಿಲ್ಲ.
ಒಳಗ್ ಬಿಡ್ಲಿಲ್ಲ ನೀವು.
ಇಲ್ಲಿ ಅಧಿಕಾರಿ. ದೂಸ್ತೀರಿ ನಮ್ಮನ್ನ.
ಅಲ್ಲ, ಒಬ್ರು ಜಿಲ್ಲಾಧ್ಯಕ್ಷರು ಪಾರ್ಟಿ ಜಿಲ್ಲಾಧ್ಯಕ್ಷರು ಬಂದು ಬಿಡಕ್ ತಯಾರಿಲ್ಲ ನೀವು.
ಇಲ್ಲ, ಈ ಸಸ್ಪೆಂಡ್ ಆಗೋಬೇಡ, ನಾ ಇಲ್ಲಿ ಹೇಳಂಗಿಲ್ಲ. ನಾ ಹೇಳ್ತೀನಿ ನೋಡ್ರಿ, ಸಸ್ಪೆಂಡ್ ಆಗ್ಬೇಕು ನೀವು ಅಧಿಕಾರಿಗಳು.
ಅವ್ರಿಗೆ 10 ನಿಮಿಷ ಹೊರಗೆ ನಿಲ್ಲಿ ಅಂತೇಳಿ
ಯಾರ ಮಾತು ಕೇಳಿ,
ಅವ್ರನ್ನ ಒಳಗ್ ನೀವೇ ಅದೀರಿ ಇಲ್ಲೇ.
ಪೂರಾ ದಾರಿ ಮಾಡ್ಕೊಡ್ತೀರ ಅವ್ರಿಗೆ.
ಯಾರ ಮಾತು ಕೇಳಿ ನೀವು ಅಧಿಕಾರ ಮಾಡ್ತೀರಿ ನೀವು?
ಏನ್ರಿ ದೇವ್ರವ್ರ ಎಷ್ಟು ನಮಗ ಮಾಡುದಿಲ್ಲ, ನಮಗ್ ಬಿಟ್ಟಿಲ್ಲ.
ಒಬ್ಬ ಜಿಲ್ಲಾಧ್ಯಕ್ಷಗೆ ನಾವು ವಿಪ್ ಕೊಡಕ್ ನಿಮ್ ಒಳಗ್ ಬಿಡುದಿಲ್ಲ.
ಯಾರು ವಕೀಲರಲ್ಲ ಅವರು, ಬಿಟ್ಟವ್ರು ವಕೀಲರಲ್ಲ.
ಯಾರು ತೋರ್ಸಲ್ರಿ,
ಏ ಎಲ್ಲಿ
ಗುರಾಣ ಬಾಲಾನೂರ ಅವ್ರ ವಕೀಲರ ಅವ್ರ
ಐಡೆಂಟಿ ಕಾರ್ಡ್ ತೋರ್ಸಲ್ರಿ, ತೋರ್ಸಲ್ರಿ, ಐಡೆಂಟಿ ಕಾರ್ಡ್ ತೋರ್ಸಲ್ರಿ.
ಕರೆಸ್ರಿ ಅವ್ರನ್ನ, ಒಳ್ಳೆ ಒಳ್ಳೆ ಹೊರಗ್ ಕರಿಬೇಕು
ಅಲ್ಲ, ಬಾಲಾನೂರ ಮತ್ತು
ಒಳ್ಳೆ ಹೊರ ಕರ್ಸ್ರಿ ಅವ್ರನ್ನ.
ಅವ್ರನ್ನ.
ಈ ಅಧಿಕಾರಿಗಳ ಮೇಲೆ
ಪ್ರಮುಖರು ವಕೀಲರ ಅವ್ರ.
ಬರ್ರಿ, ಯಾರವ್ರು?
ಎನ್ಕ್ವೈರಿ ಆಗ್ಬೇಕು.
ಏನ್ ಇದ್ರ ಬಗ್ಗೆ ನೋಡ್ರಿ, ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು.
ಅವ್ರ ಒಳಗ
ಇಲ್ಲಿರೋ ಅಧಿಕಾರಿ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ಇದ್ರ ಹಿಂದೆ ಯಾರು ಗೊತ್ತಾಗಬೇಕು.
ಏನ್ರಿ ಅದನ್ನ ಒಬ್ರಿಗೊಂದು ಒಬ್ರಿಗೊಂದು
ಅಲ್ಲ, ಇದ್ರಾಗ ಎಷ್ಟೈತಿ
ಹೇಳ್ತೀನ
ಒಬ್ರ ಕಣ್ಣ ಸುಣ್ಣ ಒಬ್ರ ಕಣ್ಣ ಬೆಣ್ಣೆ ಹಾಕ್ತೀರಿ.
ಚುನಾವಣೆಗೆ? ಎಷ್ಟು ಷಡ್ಯಂತ್ರ ಇರಬಾರ್ದು ಇದ್ರಾಗ, ಎಷ್ಟು ಷಡ್ಯಂತ್ರ ಐತಿ ಇದ್ರಾಗ.
ನಮ್ಮ ಜಿಲ್ಲಾ ಅಧ್ಯಕ್ಷರು ಒಳಗ್ ಬಿಡಾಕ್ತಾ ಇರಲಿಲ್ಲ.
ಒಳಗೆ ಬಿಡಾಕ್ತಾ ಇರಲಿಲ್ಲ ನೀವು.
ವಿಪ್ ಕೊಡ್ಬೇಕ್ರಿ ಅಂತ ಹೇಳ್ತಾರ.
ಎಷ್ಟು ರಿಕ್ವೆಸ್ಟ್ ಮಾಡ್ಯಾವ ನಾವು, ಬಿಡೋದಿಲ್ಲ.
ವಿಪ್ ಕಾಪಿ ಇಲೆಕ್ಷನ್ ಆಫೀಸರ್ ಕೊಡ್ಬೇಕು.
ಅಲ್ರಿ, ನಾವು ವಿಪ್ ಕೊಡಕ್ ನೀವು ಒಳಗ್ ಬಿಟ್ರಿ.
ಎಷ್ಟು ರಿಕ್ವೆಸ್ಟ್ ಮಾಡ್ಕೊಡ್ರಿ.
ಯಾಕೆ ಇದನ್ನ ಇಟ್ರಿ? ತೋರ್ಸ್ರಿ, ನಿಮ್ ಕಾಯ್ದೊಳಗೆಲ್ಲ ತೋರ್ಸ್ರಿ, ತೋರ್ಸ್ರಿ, ತೋರ್ಸ್ರಿ.
ಯಾಕೆ ಅವ್ರ ಒಂದ್ ಕಾಯ್ದೆ ನಮಗೊಂದ್ ಕಾಯ್ದೆನ? ದೇವ್ರ ನೀವು ಇಲ್ಲೇ ಆಟ ನಿಂತ್ರಿ, ಯಾರು ಬಿಡ್ಲಿಲ್ಲ.
ನೀವು ಯಾಕೆ ತೋರ್ಸ್ರಿ?
ಅದಕ್ಕೆ
ಅವ್ರಿಗೆ ಹೆಂಗ್ ಬಿಟ್ರು? ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಅಲ್ಲ, ವಿಪ್ ನೋಟಿಸ್ ಬೋರ್ಡ್ಗೆ ಹಚ್ಚಿ ಬರ್ತೇವೆ ಅಂದ್ರೆ ಯಾರು ಕೇಳಾಕ್ತಾ ಇರಲಿಲ್ಲ ನಮ್ಮನ್ನ.
ವಿಪ್ ನೋಡಿ ಕೊಡಾಕ್ ಹೋದ್ರೆ ಬಿಡಾಕ್ತಾ ಇರಲಿಲ್ಲ.
ಮೈ ಮ್ಯಾಲ ಬರ್ತಾರೆ ಅಟ್ರು.
ಎಷ್ಟು ಸ್ಟ್ರಿಕ್ಟ್ ಮಾಡಿದ್ರಿ, ಎಷ್ಟು ಮಾಡಿದ್ರಿ?
ಏನ್?
ಪ್ರಚಂಡ ಬಹುಮತದಿಂದ 18 ಮತಗಳನ್ನು ಪಡೆದು ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತೀನಿ. ಗದಗ ಬೆಟಗೇರಿ ನಗರಸಭೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರುವಂಥ ನಗರಸಭೆ. ಭಾಳಷ್ಟು ಕೆಲಸಗಳನ್ನು ಮಾಡಬೇಕಾದದ್ದು ಹಾಗೂ ನಗರಸಭೆಯ ಆಡಳಿತದಲ್ಲಿ ಬಹುದೊಡ್ಡ ಬದಲಾವಣೆ ತರಬೇಕಾಗಿರ್ತಕ್ಕಂಥ ಗುರುತರವಾದ ಜವಾಬ್ದಾರಿ ಅಧ್ಯಕ್ಷರಾದ ಕೃಷ್ಣ ಪರಾಪು ಹಾಗೂ ಶಕುಂತಲಾ ಅಕ್ಕಿಯವರ ಮೇಲಿದೆ. ಇವತ್ತು ನಡೆದಂಥ ಈ ಚುನಾವಣೆಯೊಳಗೆ ಏನು ಅವರು ಯಶ ಪಡ್ಕೊಂಡಿದ್ದಾರೆ.
144 ಜಾರಿ ಇದೆ, ಆ ಕಡೆ ಹೋಗಿ ದಯವಿಟ್ಟು ಎಲ್ಲರೂ.
BJP ಸರ್ಕಾರಕ್ಕೆ, ಭ್ರಷ್ಟ BJP ಸರ್ಕಾರಕ್ಕೆ, ಭ್ರಷ್ಟ BJP ಸರ್ಕಾರಕ್ಕೆ.
11ನೇ ವಾರ್ಡ್ ನಂಬರ್ 11 ಸರ್.
ವಾರ್ಡ್ ನಂಬರ್ ಹೇಳ್ರಿ ಪಟ್ ಪಟ್.